ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1, ಶ್ರೀ ರಾಮಾಯಣ ಪಾತ್ರ ಪ್ರಪಂಚ, ಅಧ್ಯಾಯ 4, ಕೈಕೇಯಿಯ ಪಾತ್ರದ ಪರಿಚಯದ ಮುಂದುವರೆದ ನಾಲ್ಕನೆಯ ಭಾಗ. ದಶರಥನು ತಾನು ರಾಮನೊಡನೆಯೇ ಕಾಡಿಗೆ ಹೋಗಿ ಬಿಡುವುದಾಗಿಯೂ ನಗರದ ವಣಿಜರು, ವೇಶ್ಯೆಯರು, ಗಣ್ಯರು ಆದಿಯಾಗಿ ರಾಮ ಪ್ರೀತಿಯುಳ್ಳವರೆಲ್ಲರೂ ಕಾಡಿಗೆ ತನ್ನೊಡನೆಯೇ ಬರಲೆಂದು ಆಣತಿಯಿಟ್ಟಾಗ ಮಾತ್ರ ಕೈಕೇಯಿಗೆ ಗಾಬರಿಯಾಗುತ್ತದೆ. ಮುಖ ಒಣಗಿ ಧ್ವನಿ ಗದ್ಗದಿತವಾಗುತ್ತದೆ. ದೊರೆಗೆ ಹೇಳಿದ ಈ ಹೀನ ಮಾತುಗಳನ್ನು ಕೇಳಿ ನೊರೆ ಹೆಂಡವನ್ನೆಲ್ಲ ಕುಡಿದು ಖಾಲಿಯಾದ ಸಾರಹೀನ ಸೋರೆ ಬುರುಡೆಯಂತೆ ರುಚಿಯಿಲ್ಲದ ಜನಶೂನ್ಯವಾದ ಈ ಅಯೋಧ್ಯೆ ಭರತನಿಗೆ ಬೇಡ. ರಾಜ್ಯಂ ಗತ ಜನಂ ಸಾಧೋ ಪೀತಮುಂಡಾಸುರಾಮಿವ ನಿರಾಸ್ವಾಧತಂ ಶೂನ್ಯಂ ಭರತೋ ನಾಭಿಪತ್ಸತೆ. ಅಯೋಧ್ಯಾಕಾಂಡದ 36ನೇ ಸರ್ಗ 12ನೇ ಶ್ಲೋಕ. ಈ ಹೀನೋಪಮೆಯ ಧ್ವನಿಗಳನ್ನು ಗುರುತಿಸಿದರ ಅಯೋಧ್ಯೆ ಎಂಬುದು ಒಂದು ಹೆಂಡ ತುಂಬಿದ ಬುರುಡೆಯಂತೆ, ಅಲ್ಲಿ ಜನರು ಜೀವನ ವಿಲಾಸ ಭೋಗಗಳೆಲ್ಲ ನೊರೆ ಬರುವ ಹೆಂಡದಂತೆ, ಅದನ್ನಾಳುವವ ಕುಡುಕನಂತೆ, ನೊರೆಯಿಲ್ಲದ ಹೆಂಡ ಭರತನಿಗೆ ಬೇಡ ಎಂದು ಅರ್ಥ. ಮಹರ್ಷಿಗಳು ತಾವಾಗಿಯೇ ಈ ನೀಚೋಪಮೆಯನ್ನು ಬರೆದವರಲ್ಲ. ಅದು ಕೈಕೇಯಿಯದೇ ಮಾತಾಗಿ ಜಗತ್ಪ್ರಸಿದ್ಧವಾಗಿರದಿದ್ದರೆ ಅದು ರಾಮಾಯಣದಲ್ಲಿ ಗ್ರಂಥಾರೂಢವಾಗಿರುತ್ತಿರಲಿಲ್ಲ. ಅಂದರೆ ಇದನ್ನು ಇಷ್ಟು ಸಲೀಸಾಗಿ ಆಡುವವಳಿಗೆ ಕುಡಿಯುವ ಚಟವಿರಲಿಲ್ಲ ಎನ್ನಬಹುದೇ? ಹೆಂಡವೆಂಬುದು ಭೋಗವಸ್ತುವೆಂಬ ಭ್ರಾಂತಿಯಿಂದಲ್ಲವೇ ಅವಳು ಈ ಮಾತನ್ನಾಡುತ್ತಿರುವುದು? ಅದು ಕೈಕೇಯಿಯ ಸಂಸ್ಕೃತಿ. ಇವಳು ದಶರಥನ ಹೆಂಡತಿ ಎಂಬುದು ಈಗ ನಂಬಿಕೆಗೆ ಮೀರುತ್ತದೆ. ದೊರೆ ಅವಳ ವಶವರ್ತಿಯಾದದ್ದು ನಮ್ಮ ಎಣಿಕೆಗೆ ಎಟುಕದಾಗುತ್ತದೆ. ಈ ಹೀನೋಪಮೆ ದಶರಥನಿಗೆ ಹಿಡಿಸುವುದಿಲ್ಲ. ತಾನೇ ತನ್ನಷ್ಟಕ್ಕೆ ಭಾರವನ್ನು ಮೌನವಾಗಿ ಎಳೆಯುವ ಮುದಿ ಎತ್ತನ್ನು ಅದರ ಸ್ಥಿತಿ ನೋಡದೆ ಬಲಾತ್ಕಾರವಾಗಿ ನೊಗಕ್ಕೆ ಕಟ್ಟಿ ಆಮೇಲೆ ಅದನ್ನು ಹೊಡೆದು ಬಡೆದು ಹಿಂಸೆ ಮಾಡುವುದೇ? ವಹಂತಂ ಕಿಂ ತದಂ ಮಾಂ ನಿಯುಜ್ಯ ಧುರಿ ಮಾಹಿತೆ ಅನಾರ್ಯೇ ಕೃತ್ಯಮಾರಬ್ಧಂ ಕಿಂ ನ ಪೂರ್ವಮುಪರಾಧಃ ಎನ್ನುತ್ತಾನೆ.
ಈ ಉಪಮೆಯಲ್ಲಿ ಅವನ ಸ್ಥಿತಿ ಎಷ್ಟು ಶೋಚನೀಯ. ತಾನೊಂದು ಮುದಿ ಎತ್ತು, ಆದರೆ ವಿಧೇಯ ಸ್ವಭಾವದ್ದು. ಕೈಕೇಯಿ ಅದರ ಮಾಲೀಕಳು. ರಾಮ ಪ್ರವಾಜನವೇ ಈ ಹೊತ್ತು ಹೊರಲಾರದ ಎಳೆಯಲಾರದ ಹೊರೆ. ಆದರೆ ಎತ್ತನ್ನು ಗಾಡಿಗೆ ಕಟುಕ ಮಾಲೀಕ ಕಟ್ಟಿಯಾಗಿದೆ. ವಿಧೇಯ ಎತ್ತು ಎಳೆಯಲೇಬೇಕು, ಅದು ಅದರ ಸ್ವಭಾವ. ಅದನ್ನು ತಾನೇ ತನ್ನ ವಯಸ್ಸಿನಂತೆ ಆ ಶಕ್ತಿಯಂತೆ ನಿಧಾನವಾಗಿ ಎಳೆಯುತ್ತಿರುವಾಗ ಚಾಟಿಯ ಏಟು ಏತಕ್ಕೆ? ಇದರಲ್ಲಿ ದಶರಥನ ಆತ್ಮಚಿತ್ರಣವೇ ಇದೆ. ಮಾತು ಕೊಟ್ಟಾಯಿತು. ರಾಮನನ್ನು ಕಾಡಿಗೆ ಕಳುಹುವುದಕ್ಕೆ ದೊರೆ ಬದ್ಧ. ಆದರೆ ಮನಸ್ಸು ಇನ್ನೂ ಒಪ್ಪುತ್ತಿಲ್ಲ. ಅದಕ್ಕೆ ಕೊಂಚ ಕಾಲ ಬೇಕು. ಅದಕ್ಕೆಂದೇ ಈ ಚೌಕಾಸಿಯ ಮಾತುಗಳು. ಅಷ್ಟರೊಳಗೆ ಈ ಹೆಂಡ ಗಡಿಗೆ ಸಾರ ಹೋದ ಬುರುಡೆ ಈ ಮಾತುಗಳೇಕೆ ಎಂಬುದು ದೊರೆಯ ಇಂಗಿತ. ನೋಡಿದಿರಾ ಎಂಥ ದುಸ್ಥಿತಿ! ಈ ಮಾತಿಗೆ ಕೈಕೇಯಿ ಒಂದಕ್ಕೆರಡೆಂಬಂತೆ ಸಿಟ್ಟಾಗಿ ದೊರೆಯ ಮೇಲೆ ರೇಗುತ್ತಾಳೆ. ಸಗರನು ಅಸಮಂಜನನ್ನು ಗಡೀಪಾರು ಮಾಡಿದ್ದು ನಿನ್ನ ವಂಶದಲ್ಲೇ ಅಲ್ಲವೇ ಎನ್ನುವಾಗ ನಿನ್ನ ವಂಶ ಬೇರೆ ನನ್ನದು ಬೇರೆ ಎಂಬ ಧ್ವನಿಯು ಒಡಕು ಮಾತನ್ನಾಡಿ ದೊರೆಯ ಮನಸ್ಸನ್ನು ತಲ್ಲಣಗೊಳಿಸುತ್ತಾಳೆ. ತವ ಇವ ವಂಶೇ, ನೀನು ಬೇರೆ ನಾನು ಬೇರೆ ಎಂಬ ಧ್ವನಿ ಗಂಡನೊಡನೆ ಪತಿವ್ರತೆಯಾಗಿ ಬಾಳಬೇಕಾದ ಸಾಧ್ವಿಯ ಮಾತಾಗಲಾರದಷ್ಟೇ. ಆಗ ಸಿದ್ಧಾರ್ಥನೆಂಬ ಇನ್ನೋರ್ವ ಮಂತ್ರಿಯೂ ಕೈಕೇಯಿಯನ್ನು ದೊರೆಯ ಎದುರೇ ಗದ್ದರಿಸುತ್ತಾನೆ, ಧಿಕ್ಕರಿಸುತ್ತಾನೆ. ರಾಮ ಲಕ್ಷ್ಮಣರಿಗಲ್ಲದೆ ಸೀತೆಗೂ ನಾರುಮಡಿಯನ್ನುಡಲು ತಂದುಕೊಟ್ಟ ಕೈಕೇಯಿಯ ಉದ್ಧಟ ವರ್ತನೆ ವಸಿಷ್ಠರಂಥ ಮಿತಭಾಷಿಗೂ ತಾಳ್ಮೆ ಮೀರುವಂತೆ ಮಾಡುತ್ತದೆ. ಉಡಲು ಬಾರದ ಸೀತೆ, ಆರ್ಯಪುತ್ರ, ಮುನಿಗಳು ಮುನಿಪತ್ನಿಯರು ಇದನ್ನು ಉಡುವ ಕ್ರಮ ಹೇಗೆ ಎಂದು ಗಂಡನನ್ನೇ ಕೇಳಿದಾಗ ರಾಮನೇ ಅದನ್ನು ಸೀತೆಗೆ ಉಡಿಸ ಹೊರಟಾಗ ಅಂತಃಪುರ ಸ್ತ್ರೀಯರೆಲ್ಲ ಕಣ್ಣೀರಿಟ್ಟಾಗ ವಸಿಷ್ಠರು ಕೈಕೇಯಿಯನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾರೆ. ಅತಿ ಪ್ರವೃತ್ತೆ ದುರ್ಮೇಧೆ ಕೈಕೇಯಿ ಕುಲಪಾಂಸನಿ ಎಂದು ಬೈಯುತ್ತಾರೆ. ಅಧಿಕ ಪ್ರಸಂಗಿ, ಮೊದಲು ರಾಮನಿಗೆ ಮಾತ್ರ ವನವಾಸ ವಿಧಿಸಿ ಈಗ ಸೀತೆಗೂ ಅದನ್ನು ವಿಧಿಸುತ್ತಿರುವೆಯಾ? ಸ್ವೇಚ್ಛೆಯಿಂದ ಗಂಡನನ್ನನುಸರಿಸುವ ಅವಳೇಕೆ ನಾರು ಮಡಿ ಉಡಬೇಕು? ದುರ್ಬುದ್ಧಿಯವಳೇ, ಕುಲಕ್ಕೆ ಹುಟ್ಟಿದ ಹೊಕ್ಕ ಎರಡು ಕುಲಗಳಿಗೂ ಮಣ್ಣು ಹಾಕಿದವಳೇ ಎಂದು ದೊರೆಯ ಎದುರೇ ಬೈಯಬೇಕಾದರೆ ಅವರ ಸಹನೆಯ ಪರಾಕಾಷ್ಠೆಗೆ ಮೀರಿದ ಮಾತಿದು.
ಕೈಕೇಯಿಯ ಎಲ್ಲ ದುರ್ನಡತೆಗಳನ್ನು ಕಂಡು ಅವರು ಆವರೆಗೆ ಸಹಿಸಿದ್ದರೆಂದು ಕಾಣುತ್ತದೆ. ದೊರೆಯನ್ನು ವಂಚಿಸಿ ಕೇಳಿಕೊಂಡ ವರಕ್ಕೆ ತೃಪ್ತಲಾಗಲೊಲ್ಲೆಯ ಎಂದು ಗದರುತ್ತಾರೆ. ರಾಮನಿಗೆ ತಾನೇ ನೀನು ವನವಾಸ ವಿಧಿಸಿದ್ದು. ರಾಮ ಕಾಡಿಗೆ ಹೋಗಲಿ, ಭರತನಿಗೆ ರಾಜ್ಯ ಕೊಡಲು ನೀನಾರು? ನಾನಲ್ಲವೇ ರಾಜ್ಯಾಂಗದ ರಕ್ಷಕ? ಸೀತೆಯು ರಾಮನ ಅರ್ಧಾಂಗಿ, ಆತ್ಮದ ಅರ್ಧ ಭಾಗವಾದ್ದರಿಂದ ಅವಳನ್ನೇ ಪಟ್ಟಕ್ಕೆ ಕೂಡಿಸುತ್ತೇನೆ. ನೀನಾರು ತಡೆಯಲು? ಅವಳೂ ಬೇಡವೆಂದರೆ ನಾವೆಲ್ಲ ರಾಮನ ಹಿಂದೆಯೇ ಹೊರಡುತ್ತೇವೆ. ರಾಮನಿಲ್ಲದ ರಾಷ್ಟ್ರ ರಾಷ್ಟ್ರವೇ ಅಲ್ಲ. ಭರತನಿಗೆ ಈ ರಾಜ್ಯ ಪ್ರಾಪ್ತಿ ಸಮ್ಮತವಾದರೆ ಅವನು ವ್ಯಭಿಚಾರಕ್ಕೆ ಹುಟ್ಟಿರುವನೆಂದು ಎದೆ ತಟ್ಟಿ ಹೇಳುತ್ತೇನೆ. ತಂದೆ ತಾನಾಗಿ ಕೊಡದ ರಾಜ್ಯವನ್ನು ಅವನೆಂದೂ ಪಾಲಿಸಲಾರ ಎನ್ನಬೇಕಾದರೆ ಎಷ್ಟು ಧೈರ್ಯ! ಕೈಕೇಯಿಯ ಬಾಯಿ ಮುಚ್ಚುತ್ತದೆ. ಕೈಕೇಯಿಯ ಬಾಯಿ ಮುಚ್ಚುತ್ತದೆ. ದಶರಥನಿಗೆ ಧೈರ್ಯ ಬರುತ್ತದೆ. ಸೊಸೆಗೆ 14 ವರ್ಷಕ್ಕೆ ಬೇಕಾದ ನಾನಾ ವಿಧ ಉಡುಗೆ ತೊಡುಗೆ, ರೇಷ್ಮೆ ಪೀತಾಂಬರಾದಿಗಳನ್ನು ರಥದಲ್ಲಿ ಒಯ್ದು ಅವಳೊಡನೆ ಅರಣ್ಯಕ್ಕೆ ತಲುಪಿಸಿ ಬರಲು ಸುಮಂತ್ರನಿಗೆ ಆಜ್ಞಾಪಿಸುತ್ತಾನೆ. ಕೈಕೇಯಿಯು ಮರುಮಾತನಾಡಲಿಲ್ಲ. ಈ ಬ್ರಾಹ್ಮಣ ಭರತನ ಅಭಿಷೇಕಕ್ಕೆ ಎಲ್ಲಿ ಭಂಗ ತರುವನೋ ಎಂಬ ಭೀತಿ ಅವಳನ್ನಾವರಿಸಿರಬೇಕೆಂಬುದು ವ್ಯಕ್ತ. ಯಾವತ್ತೋ ಎಲ್ಲೋ ನಡೆದ ಈ ಕಥೆಯ ಇಂಥ ದಾರುಣ ಪ್ರಸಂಗಗಳನ್ನೋದುವ ನಮಗೇ ಕಣ್ಣೀರುಕ್ಕುತ್ತದೆಯೆಂದರೆ ಅಲ್ಲೇ ಭಾಗಿಯಾಗಿದ್ದ ಕೈಕೇಯಿಗೆ ಹೃದಯ ಕೊಂಚವೂ ಕರಗಲಿಲ್ಲವೆಂಬ ಚಿತ್ರಣ ಮನ ಒಪ್ಪುವಂಥದ್ದೇ ಎಂಬ ಸಂದೇಹಕ್ಕೆ ಚಂಪು ರಾಮಾಯಣಕಾರನಾದ ಭೋಜ ಕವಿಯ ಈ ಚಮತ್ಕಾರದ ಉತ್ತರವನ್ನು ನೋಡಿ ಧ್ವನಿ ಸಹಿತವಾಗಿ. ಕೈಕೇಯಿ ಏನೋ ಚಂದ್ರಕಾಂತ ಶಿಲೆಯಂತೆ ಚಂದ್ರನನ್ನು ಕಂಡೊಡನೆಯೇ ನೀರೊಸರಿ ಕರಗುವ ಸ್ವಭಾವದವಳೇ ಹೌದು. ಆ ಹೃದಯ ಶಿಲೆ ಎಂಬುದು ನಿಜವಾದರೂ ಚಂದ್ರನಿಗೆ ಮಾತ್ರ ಕರಗುವ, ಉಳಿದಲ್ಲಿ ಕಠಿಣವಾಗೇ ಇರುವ ಸ್ವಭಾವದ್ದು. ಇಲ್ಲಿ ರಾಮನೋ ಚಂದ್ರ, ಪೂರ್ಣಚಂದ್ರ. ಆ ಚಂದ್ರನಿಗೆ ಈ ಶಿಲೆ ಕರಗದಿಲ್ಲ. ಆದರೆ ಅಂದು ಮಾತ್ರ ಮಂಥರೆ ಎಂಬ ವಕ್ರವಾದ ಬಳ್ಳಿಯೊಂದು ಆ ಹೃದಯ ಶಿಲೆಯನ್ನು ಪೂರ್ಣವಾಗಿ ಮುಚ್ಚಿ ರಾಮನ ಗುಣಗಳಿಗೆ ಅಂದು ಕರಗದಂತೆ ಮಾಡಿಬಿಟ್ಟಿತ್ತು. ರಾಕಾಚಂದ್ರೆ ರಾಜಮಾನೇಪ್ಯಭಾದಂ ವೀರುಚ್ಛನ್ನ ಚಂದ್ರಕಾಂತಸ್ಥಲೀವ. ಅಯೋಧ್ಯಾಕಾಂಡದ 23ನೇ ಪದ್ಯ.
ಒಂದು ಸಣ್ಣ ಆದರೆ ಅದ್ಭುತ ಉಪಮಾನದಲ್ಲಿ ಎಷ್ಟು ಸುಂದರ ಸುಸಂಗತ ಉತ್ತರ. ವಾಲ್ಮೀಕಿಯ ಉತ್ತರವೂ ಮೂಲ ರಾಮಾಯಣದಲ್ಲಿ ಇದೆ. ಮಂಥರೆಯ ದುರ್ಬೋಧನೆ ಇಲ್ಲದಿದ್ದರೆ ಕೈಕೇಯಿಗೆ ರಾಮನಲ್ಲಿ ಯಾವ ಆಕ್ರೋಶವೂ ಇಲ್ಲ. ಅವಳು ಇವಳ ಹೃದಯದ ಪ್ರೇಮದ ಕಾರುಣ್ಯ ಅನುಕಂಪೆಯ ಮಾರ್ದವದ ಬಾಗಿಲನ್ನೇ ಮುಚ್ಚಿಬಿಟ್ಟಿದ್ದಳು. ಆದ್ದರಿಂದ ಮೂಲ ರಾಮಾಯಣದ ಕೈಕೇಯಿಯ ನಡತೆ ಸಹಜವಾಗಿಯೇ ಕಾಣುತ್ತದೆ. ಕೈಕೇಯಿ ಮೊಂಡಳಿರಲಿಲ್ಲವೇ? ದುರ್ಗುಣ ತುಂಬಿರಲಿಲ್ಲವೇ? ಅವಳ ತಪ್ಪೇನೂ ಇಲ್ಲವೇ ಎನ್ನುವುದಾದರೆ ಭೋಜಕವಿಯ ಇನ್ನೊಂದು ಉಪಮೆ ಇದಕ್ಕೂ ಉತ್ತರಿಸಿದೆ ಧ್ವನಿಯೊಡನೆ. ಕೈಕೇಯಿಯ ಹೃದಯ ಶಿಶಿರ ಋತುವಿನ ಕೊಳದಂತೆ. ಮೊದಲೇ ನೀರು ಕಡಿಮೆ ಇದ್ದುದು, ಆಳದ ಭಾವನೆಗೆ ಅಲ್ಲಿ ಅವಕಾಶವಿರಲಿಲ್ಲ ಎನ್ನೋಣ. ಆದರೆ ಸ್ವಲ್ಪವಿದ್ದರೂ ಆ ನೀರು ತಿಳಿಯಾಗಿದ್ದಂತೆ ರಾಮ ವಿಷಯದಲ್ಲಿ ಅವಳ ಭಾವನೆಯೂ ನಿರ್ಮಲವಾಗಿಯೇ ಇದ್ದಿತು. ಮಂಥರೆ ಎಂಬ ಎಮ್ಮೆಯೊಂದು ಬಂದು ಆ ಆಳವಿಲ್ಲದ ತಿಳಿಗೊಳದಲ್ಲಿ ಬಿದ್ದ ರಾಡಿಯೆಲ್ಲ ಮೇಲೆದ್ದುದು, ಆ ನೀರೆಲ್ಲ ಬಗ್ಗಡವಾದಂತೆ ಕೈಕೇಯಿಯ ದಯಾರಹಿತ ಹೃದಯವು ಮಂಥರೆಯಿಂದ ಮಥಿಸಲ್ಪಟ್ಟಿತು. ಅಂಬೋಜಿನ್ಯಾಃ ಶಿಶಿರ ರಸಸರಸಃ ಕಾಸರಿ ವಾಚ್ಯಮಂಛಃ ಕೈಕೇಯ್ಯ ಸಾ ಹೃದಯಮದಯಂ ಮಂಥರ ಸಾ ನಿರ್ಮಂಥ. ಅದೇ 9ನೇ ಪದ್ಯ. ಒಬ್ಬ ಗೂನಿಯ ಮಾತು ಇಷ್ಟು ಅನರ್ಥ ಮಾಡಿತೇ ಎಂಬುದಾದರೆ ಅವಳು ಹಿಂಡಿದ ಸವತಿ ಮಾತ್ಸರ್ಯದ ಹುಳಿ ಹಾಗಿತ್ತು ಎನ್ನಬೇಕಾಗುತ್ತದೆ. ಸಾವಿರ ಲೆಕ್ಕವನ್ನು ಒಂದು ಮಸಿ ನುಂಗಿತು ಎಂಬ ಗಾದೆ ಇಲ್ಲವೇ? ಹಾಗೆ ಎಷ್ಟು ಘೋರವಾದ ವರಗಳನ್ನು ಅವಳು ಕೇಳಿದುದು ಅವಳಿಗೆ ಸಹಜ ಸ್ವಭಾವವೇ ಎನ್ನುವುದಾದರೆ ಕಾಳಿದಾಸ ಇದಕ್ಕೆ ಏನು ಉತ್ತರಿಸಿಯಾನು ಎಂಬುದರ ಬಗ್ಗೆ ನಾಳಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.